ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ವಿಜಯನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಭವನದಲ್ಲಿ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಹಯೋಗದಲ್ಲಿ ಕುಕನೂರು ಕನ್ನಡ ಸಾಹಿತ್ಯ ಸಂಸ್ಕೃತಿ ಸಮ್ಮೇಳನ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಕವಿರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಖ್ಯಾತ ಸಾಹಿತಿ ಪತ್ರಕರ್ತರಾದ ಬನ್ನೂರು ಕೆ ರಾಜುರವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ನಂತರ ವಿವಿಧ ಕಲಾ ತಂಡಗಳು ಅತ್ಯುತ್ತಮ ಪ್ರದರ್ಶನವನ್ನು ನೀಡಿ ಮೆಚ್ಚುಗೆಗೆ ಪಾತ್ರರಾದರು. ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ 23 ಸಾಧಕರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಕವಿರತ್ನ ರಾಜ್ಯ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ Maddikere Gopal, MB Jayashankar, doctor T Thyagaraju, doctor MGR Aras, Ramesh Surve ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಇವರಿಗೂ ಸಹ ಶುಭ ಸ್ವಾಗತ.
ಸ್ವಾಮಿ ಸರ್ ಒಂಚೂರು ಹಿಂದೆ.
ಹಳ್ಳಿಗಾಡಿನ ಜನರಿಗೆ ಪ್ರೋತ್ಸಾಹಿಸುವವರು ಯಾರು? ಅವ್ರನ್ನ ತಲತಲಾಂತರದಿಂದ ಹೀಗೆ ಕಡೆಗಣಿಸ್ತಿದಾರಲ್ಲ, ಇವರಿಗೆ ಉತ್ತೇಜನ ಕೊಡುವವರು ಯಾರು ಅಂತ ಹೇಳಿ ನನಗಾದರೂ ಅನ್ನಿಸ್ತು. ನಾನು ಮುನಿರಾಬಾದ್ನಲ್ಲಿ, ಕೊಪ್ಪಳದಲ್ಲಿ, ಬಳ್ಳಾರಿಯಲ್ಲಿ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರಿಂದ ಅಲ್ಲಿ ಹಿರೇಹಳ್ಳ ಪ್ರಾಜೆಕ್ಟು, ಮಸ್ಕಿನಾಲ ಪ್ರಾಜೆಕ್ಟು, ಸಿಂಗಟ್ಲೂರು ಪ್ರಾಜೆಕ್ಟ್ ಯೋಜನೆಗಳೆಲ್ಲ ಕಾರ್ಯಗತಗೊಳಿಸಿದ್ರಿಂದ ಈ ಜನ, ಸರ್ ನೀವು ಅಂತಂಥ ಒಳ್ಳೆ ಕಾರ್ಯಕ್ರಮಗಳೆಲ್ಲ ಮಾಡಿದ್ರಿ, ಇಲ್ಲಿ ಮೈಸೂರಿನಲ್ಲಿ ಕಾವೇರಿ ನಾಡು, ಕಾವೇರಿನ ಜೀವನದಿಯ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಹಾಡಿ ಇಲ್ಲಿ ಎರಡೂ ದೂರದ ಪ್ರದೇಶಗಳಲ್ಲಿರ್ತಕ್ಕಂಥ ಕನ್ನಡ ಅಭಿಮಾನಿಗಳು, ಕಲಾಭಿಮಾನಿಗಳು, ಸಾಹಿತ್ಯಾಭಿಮಾನಿಗಳನ್ನು ಎಲ್ಲರನ್ನೂ ಕರೆಸಿ ಈ ನಾಡ ಹಬ್ಬ ದಸರಾ ಹಬ್ಬದಲ್ಲಿ ನೋಡುವಂಥ ಅವಕಾಶ ಕಲ್ಪಿಸ್ಕೊಡಿ ಅಂತ ಹೇಳಿದ್ರಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ.
ಹಾಗಾಗಿ ಇಂಥ ಕಾರ್ಯಕ್ರಮವನ್ನು ಆಗು ಮಾಡುವಂಥ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಈ ಸಂಸ್ಕೃತಿ ಮತ್ತು ಅಭಿವೃದ್ಧಿ ಟ್ರಸ್ಟ್ ಕುಕನೂರು ಕೊಪ್ಪಳ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದೀವಿ. ಅದು ಆಗು ಮಾಡಿಕೊಡುವಂಥ ಕೆಲಸವನ್ನು ರುದ್ರಪ್ಪ ಭಂಡಾವರಿಯವರು ಮತ್ತು ಅವರೆಲ್ಲ ಗೆಳೆಯರು ಮಾಡಿದ್ದಾರೆ. ಈ ದಿವಸ ಇದೊಂದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ನಡೆಯುವಷ್ಟು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರ್ತವೆ. ಇದಕ್ಕೆ ನೀವು ಕಾರಣೀಭೂತರಾಗಿದ್ದೀರಿ. ತುಂಬ ತಾಳ್ಮೆಯಿಂದ ಕುಳಿತಿದ್ದೀರಿ. ನಾನು ನೋಡ್ತಾ ಇದ್ದೀನಲ್ಲ, ನೀವು ಎಲ್ಲಿ ಉಳ್ಕೊಂಡಿದ್ದೀರಿ, ಎಲ್ಲಿಂದ ಬಂದಿದ್ದೀರಿ, ತಿಂಡಿ ತಿಂದಿದ್ದೀರೋ ಇಲ್ವೋ ಗೊತ್ತಿಲ್ಲ. ಆದರೂ ಎಲ್ಲರೂ ಹಸನ್ಮುಖರಾಗಿ ನಾವು ಕನ್ನಡ ನಾಡಿನ ಜನತೆ, ನಾವೆಲ್ಲ ಒಂದು ಅನ್ನೋದನ್ನು ಇಲ್ಲಿ ಸಾಬೀತು ಮಾಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ನಾನು ಮೊದಲಿಗೆ ತಲೆಬಾಗಿ ನಮಸ್ಕಾರವನ್ನು ಮಾಡ್ತೇನೆ. ನಮ್ಮ ಹಿರಿಯರಾದಂಥ ಕವಿಗಳು, ಸಾಹಿತಿಗಳು, ವಿದ್ವಾಂಸರು ಕನ್ನಡ ನಾಡಿನಲ್ಲಿ ಇಂಜಿನಿಯರಿಂಗ್ ವಿಭಾಗದಲ್ಲಿ ಹೆಚ್ಚಿನ ಸ್ಥಾನಮಾನವನ್ನು ಪಡೆದುಕೊಂಡ ನಂತರವೂ ಸಹ ಅವರಿಗೆ ವಯಸ್ಸು ನಿಮ್ಗೆ ಹೇಳಿದ್ರೆ ಗಾಬರಿ ಆಗಿಬಿಡ್ತೀರಿ. ನಮ್ಮ ಜಯಶಂಕರ್ ಅವರು, ಅವರನ್ನು ಸರ್ವಾಧ್ಯಕ್ಷರನ್ನ ಈ ಸಂಸ್ಥೆ ಆಯ್ಕೆ ಮಾಡಿ ಒಂದು ಸಮ್ಮೇಳನ, ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದಾಗ ನಾವು ಏನೂ ತುಟಿ ಪಿಟುಕನ್ಲಿಲ್ಲ. ನಿಮ್ಮದು ಕನ್ನಡದ ಕಾರ್ಯಕ್ರಮ ಯಾವುದೇ ಆಗಿರಲಿ ನೀವು ಬನ್ನಿ, ನೀವು ಮಾಡ್ಕೊಂಡು ಹೋಗ್ಬೋದು, ನಮ್ಗೆ ಏನು ಅಭ್ಯಂತರ ಇಲ್ಲ, ನಾವು ಕೈಲಾದ ಸಹಾಯವನ್ನು ನಿಮ್ಗೆ ಮಾಡ್ತೇವೆ ಅಂತ ಹೇಳಿದಾಗ ಬಹಳ ಪ್ರೀತಿಯಿಂದ ಇಲ್ಲಿ ಬಂದಿದ್ದಾರೆ.
ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಹಿಡಿದು ವಿವೇಕಾನಂದರ ಹಿಡಿದು ಶಂಕರಾಚಾರ್ಯರವರೆಗೆ ಯಾರೊಬ್ಬರೂ ಚಿರಸ್ಥಾಯಿಯಾಗಿ ಉಳಿಯೋದಿಲ್ಲ. ಭಗವಂತನ ಕರೆ ಬಂದರೆ ರೈಲ್ವೆ ಸ್ಟೇಷನ್ನಲ್ಲಿ ಸ್ಟೇಷನ್ ಮಾಸ್ಟ್ರು ಶಿಲ್ಪಿ ಊದಿದ್ರೆ ರೈಲು ಪ್ರಯಾಣ ಪ್ರಾರಂಭ ಆಗ್ತದೆ. ಭಗವಂತ ಶಿಲ್ಪಿ ಊದ್ಬಿಟ್ರೆ ಅವನ ಪ್ರಯಾಣ ನಿಂತೋಗುತ್ತೆ. ಇಷ್ಟೇ ವ್ಯತ್ಯಾಸ. ರೈಲ್ವೆ ಸ್ಟೇಷನ್ ನೋಡಿ, ನೀವು ನಿಂತ್ಕೊಂಡು ನೋಡಿ, ಪ್ರಯಾಣ ರೈಲು ಕೂ ಅಂತ ಕೂಗೋದು ಯಾವಾಗ ಅಂದರೆ ಆ ಸ್ಟೇಷನ್ ಮಾಸ್ಟ್ರು ಶಿಲ್ಪಿ ಊದಿದ ತಕ್ಷಣ ಪ್ರಯಾಣ ಪ್ರಾರಂಭ ಆಗುತ್ತೆ. ಭಗವಂತ ಶಿಲ್ಪಿ ಊದ್ಬಿಟ್ರೆ ನಮ್ಮ ಪ್ರಯಾಣ ನಿಂತು. ವ್ಯತ್ಯಾಸ ಬೇಕಾದ್ದು. ತಾಯಿಯ ಗರ್ಭದಿಂದ ಬಂದಾಗ ಉಸಿರಿತ್ತು ಜಗಕ್ಕೆ, ಕಾಯಕೇಸಿ ಮುಗಿಸಿ ಹೊರಟಾಗ ಹೆಸರಿತ್ತು ಜಗದೆಲ್ಲೆಡೆ. ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳೋಣ. ಇದಕ್ಕೇನು ದುಡ್ಡು ಕೊಡಬೇಕಾದಿಲ್ಲ, ಕಾಸು ಕೊಡಬೇಕಾದಿಲ್ಲ, ಮನಸ್ಸು ಮುಖ್ಯ. ಕೊಪ್ಪಳದಿಂದ ಬಂದು ಇಂದು ಸಾಹಿತ್ಯ ಕೊಪ್ಪಳ ಜಿಲ್ಲೆಯಿಂದ ಬಂದು ಒಂದು ಮಹತ್ತರವಾದ ಇಷ್ಟು ಜನ ಬಂದಿದ್ದೀರಲ್ಲ. ಮೈಸೂರಿನಲ್ಲಿ ಇವತ್ತು ಹೆಜ್ಜೆ ಇಟ್ಟ ಕಡೆ ಸಮಾರಂಭ, ದಸರಾ ಸಮಾರಂಭ, ಕ್ರೀಡೋತ್ಸವ, ಯುವಜನೋತ್ಸವ, ಹಿರಿಯರೋತ್ಸವ, ಸಂಗೀತೋತ್ಸವ, ಹೀಗೆ ನಾನಾ ವಿಧವಾದ ಕಾರ್ಯಕ್ರಮಗಳು ಇದ್ದು ಕನ್ನಡ ಸಾಹಿತ್ಯ ಭವನದಲ್ಲಿ ಕಿಕ್ಕಿರಿದು ತುಂಬಿರುವ ನಿಮ್ಮ ಆಸಕ್ತಿ, ಅಕ್ಕರೆ, ಮೆಚ್ಚುಗೆಗೆ ನಾನು ನಮೋ ನಮೋ ಹೇಳ್ತೇನೆ. ಸ್ನೇಹಿತರೆ, ಹಿರಿಯರೇ, ಬಂಧುಗಳೇ, ನಮ್ಮ ಜೀವನದಲ್ಲಿ ಈಗಾಗಲೇ ನಮ್ಮ ಬನ್ನೂರು ರಾಜು ಅವರ ಭಾಷಣದಲ್ಲಿ ಹೇಳೋದು ಶುರುವೇ ಅಂತ ಕಾರ್ಯನ ಏಕಾಂಗಿ ಸಕ್ರಿಯವಾಗಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಎರಡುಗಳಲ್ಲಿ.
ವಜ್ರದ ಹರಳುಗಳ ಉಂಗುರಗಳು, ಕಾರ್ಮಿಕರ ಬೆರಳುಗಳಲ್ಲಿ ಗಾಯದ ಗುರುತುಗಳಿರ್ತವೆ. ಮಾಲೀಕರ ಬೆರಳುಗಳಲ್ಲಿ, AC ರೂಮಲ್ಲಿ ಕೂತಿರೋ ಬೆರಳಲ್ಲಿ ಉಂಗುರಗಳು ಇರ್ತವೆ, ವಜ್ರದ ಉಂಗುರಗಳು. ಫ್ಯಾಕ್ಟ್ರಿಲಿ ಕೆಲಸ ಮಾಡುವಂತಹ ಕಾರ್ಮಿಕನ ಬೆರಳುಗಳಲ್ಲಿ ಗಾಯದ ಗುರುತಿರುತ್ತದೆ. ಈ ಸಮಾಜದ ಅಸಮತೋಲನವನ್ನು ಸರಿಪಡಿಸುವಲ್ಲಿ ನಮ್ಮ ನಿಮ್ಮೆಲ್ಲರ ಪಾತ್ರ ಬಹುದೊಡ್ಡದು. ಈ ಕಾರ್ಯಕ್ರಮನ ಇಷ್ಟು ಯಶಸ್ವಿಯಾಗಿ ನಡೆಸಿದ ಮೂಲ ಪುರುಷರಾದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು, ಧನ್ಯವಾದಗಳು.
ಅದು ಕೊಟ್ಟೋಗುತ್ತೆ. ಇನ್ನೇನೋ ಕಟ್ಟಡ ಕಟ್ಟಬೇಕು. ಹೀಗೆ ಒಂದೊಂದೇ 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 ಕಾರಣಕ್ಕೆ ಕೃಷಿ ಭೂಮಿಗಳು ಹೋಗ್ತಾ ಇದ್ದಾಗ ಆಟೋಮೆಟಿಕ್ಲಿ ಕಾವೇರಿ ಕೊಳ್ಳದ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಬೇಕಾದ ಅವಶ್ಯಕತೆ ಬರಲಿಕ್ಕಿಲ್ಲ ಅಂತ. ಯಾಕೆಂದರೆ ಭೂಮಿನೇ ಇಲ್ವಲ್ಲ, ನೀರು ತೊಗೊಂಡು ಏನು ಮಾಡ್ತೀನಿ? ತಮಿಳುನಾಡಿನ ನೀರಿನ ದಾಹ ಎಷ್ಟಿದೆ ಅಂದರೆ 450 TMC ನೀರು ಕೊಟ್ಟರು ಸಾಲಲ್ಲ ನಮಗೆ, ಇನ್ನೂ 100 TMC ಕೊಡಿ ಅಂತ. ಏನೂ ಮಾಡಬೇಡಿ, ನೀರೇ ಬಳಸಬೇಡಿ, ನೀವು ಎಲ್ಲ ನೀರು ನಮಗೆ ಬಿಡಿ ಅಂತಾರೆ. ಅಂದರೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಂದು ರಾಜ್ಯದ ರಾಜಕಾರಣಿಗಳು ಈ ನೀರಾವರಿಗೋಸ್ಕರವಾಗಿ ಒಗ್ಗಟ್ಟಾಗುವಾಗ ನಾವ್ಯಾಕೆ ಆಗ್ತಾ ಇಲ್ಲ? ನೀವು ಪ್ರಜ್ಞಾವಂತರಾಗೋದು ಯಾವಾಗ ಅನ್ನೋದನ್ನು ನಾವು ಯೋಚನೆ ಮಾಡ್ತಾ ಇದ್ದೀವಿ. ಅಂದರೆ ಮತ ಮಾರಾಟವಾಗದೆ ಪ್ರಜ್ಞಾವಂತರ ಆದಾಗ ಈ ಸಮಸ್ಯೆಗಳು ಬಗೆಹರಿಬೋದೇನೋ ಅಂತ ಹೇಳ್ತಾ, ಇದು ನಂದು ಎರಡನೇ ಈ ಒಂದು ಧ್ವನಿ. ಇನ್ನು ಮತ್ತೆ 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 ಮಾತಾಡಬಹುದು ಬೇರೆ ವಿಷಯ. ನಮ್ಮ
ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕಾರಿ ಸಮಿತಿ ಮತ್ತು ಇರ್ತಕ್ಕಂಥ ಎಲ್ಲ ಸಾಹಿತ್ಯ ಪ್ರೇಮಿಗಳು ತುಂಬ ಸಹಕಾರ ಕೊಟ್ಟಿದ್ದಾರೆ. ನಮ್ಮ MGR ಇರ್ಬೋದು, ಮತ್ತು ಇಲ್ಲಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಡ್ಡಿಕೆರೆ ಗೋಪಾಲ್ ಅವರಿರ್ಬೋದು, ಹೀಗೆ ಎಲ್ಲರೂ ಸಹಕಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಗೆ ಕಾರಣರಾಗಿದ್ದಾರೆ. ಮತ್ತು ನಮ್ಮ KEB ಇಲಾಖೆಯಲ್ಲಿರ್ತಕ್ಕಂತಹ ನಮ್ಮ ತ್ಯಾಗರಾಜ್ ಸರ್ ಇರ್ಬೋದು, ಎಲ್ಲರ ಸಹಕಾರ ಬಹಳ ಮುಖ್ಯವಾಗಿದೆ. ಹಾಗಾಗಿ ಇವತ್ತು ಮೈಸೂರಿನಲ್ಲಿ ಇಷ್ಟು ಜನ ಸೇರಿ ಒಂದು ಕಾರ್ಯಕ್ರಮ ಮಾಡೋದು ಬಹಳ ಕಷ್ಟ ಇದೆ. ಜೊತೆಗೆ ಈಗ ನಮ್ಮ ಮೈಸೂರು ನವರಾತ್ರಿಯ ಸಂಭ್ರಮದಲ್ಲಿ ಮುಳುಗಿದೆ. ಎಲ್ಲಿ ನೋಡಿದರೂ ಕಾರ್ಯಕ್ರಮಗಳು. ನೀವು ಯಾವ ಸಭಾಂಗಣಕ್ಕೆ ಹೋಗಿ, ಕಲಾಮಂದಿರದಿಂದ ಹಿಡಿದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಡೀತಾ ಇವೆ. ಹಾಗಾಗಿ ಅಷ್ಟೊಂದು ಬ್ಯುಸಿಯಾಗಿರ್ತಕ್ಕಂಥ, ಬ್ಯುಸಿ ಶೆಡ್ಯೂಲ್ ಇರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದು ಕೂಡ ಬಹಳ ಅಪರೂಪದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಂದಿದೆ ನಮ್ಮ ಮಡ್ಡಿಕೆರೆ ಸರ್ ಇದ್ದಾರೆ, ಒಂದು ಚರ್ಚೆ ಮುಂದೆಲ್ಲ ಬಂದಿದೆ. ಸಾಹಿತಿಗಳೇ ಆಗ್ಬೇಕಂತೇನಿಲ್ಲ, ಕನ್ನಡ ಪರಿಚಾರಕರು ಯಾರಾದರೂ ಆಗಬಹುದು ಅಂತಕ್ಕಂಥ ಮಾತು ಇತ್ತೀಚೆಗೆ ಕೇಳಿ ಬರ್ತಾ ಇದೆ, ಹೌದಲ್ವೇ? ಕನ್ನಡ ಪರಿಚಾರಕರು ಇದ್ರೆ ತಾನೇ ಕನ್ನಡ ಉಳಿಯೋದು. ಇದು ಕನ್ನಡ ಹೋರಾಟಗಾರರಿದ್ದಾರೆ, ಕನ್ನಡವನ್ನು ಉಳಿಸ್ತಾ ಇರ್ತಕ್ಕಂಥವ್ರು ಯಾರು? ಸಾಹಿತ್ಯ ಉಳಿಬೇಕು ಅಂದರೆ ನಾವು ಸಾಹಿತಿಗಳು, ಕವಿಗಳು ಉಳಿಬೇಕು ಅಂತ ಹೇಳಿದ್ರೆ ಕನ್ನಡ ಹೋರಾಟಗಾರರು ಇರಬೇಕಲ್ವೇ? ಹಾಗಾಗಿ ಕನ್ನಡದ ಪರಿಚಾರಿಕೆಯನ್ನು, ಕನ್ನಡದ ಕೆಲಸವನ್ನು ಯಾವುದೇ ರೂಪದಲ್ಲಾಗಲಿ, ಯಾವುದೇ ಕ್ಷೇತ್ರದಲ್ಲಾಗಲಿ ಯಾರು ಮಾಡಿದರೂ ಸರಿ ಅವರಿಗೂ ಕೂಡ ನಮ್ಮ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನ ಸಲ್ಲಬೇಕು ಅನ್ನೋದು ನನ್ನ ಭಾವನೆ. ಅವ್ರು ಯಾರಾದರೂ ಆಗಿರಲಿ. ನೋಡಿ, ಉದಾಹರಣೆಗೆ ಕನ್ನಡದ ಅಸ್ಮಿತೆ, ನಮ್ಮ ಸಾಂಸ್ಕೃತಿಕ ನಾಯಕ ಡಾಕ್ಟರ್ ರಾಜ್ಕುಮಾರ್ ಅವರು, ಅವರ ಹೆಸರೂ ಕೂಡ ಸಮ್ಮೇಳನಾಧ್ಯಕ್ಷತೆಗೆ ಪ್ರಸ್ತಾಪವಾಗಿತ್ತು. ರಾಜ್ಕುಮಾರ್ ಅವರ ಹೆಸರು ಕೂಡ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಗೆ ಪ್ರಸ್ತಾಪವಾಗಿತ್ತು. ಏನೋ ಕಾರಣ ಆಗಲಿಲ್ಲ, ಅದು ಬೇರೆ ವಿಚಾರ. ಮತ್ತೆ ನೋಡಿ, ಈಗ ನಮ್ಮ ಪಾಟೀಲ್ ಪುಟ್ಟಪ್ಪನವರು, ಅವ್ರನ್ನ ಬರೀ ಸಾಹಿತಿಗಳನ್ನು ಕರೆಯೋಕ್ಕಾಗತ್ತಾ ನಾವು? ಪಾಪು ಸಾಹಿತ್ಯಕ್ಕಿಂತ ಮಿಗಿಲಾಗಿ ಅವರು ಕನ್ನಡ ಹೋರಾಟವನ್ನು ಮಾಡಿದಂಥವರು, ಕನ್ನಡವನ್ನು ಕಟ್ಟಿದಂಥವರು. ಅನಾಗ್ರು ಅವರು ಅಧ್ಯಕ್ಷರು. ಇವರೆಲ್ಲರೂ ಸಮ್ಮೇಳನಾಧ್ಯಕ್ಷರಾಗಿದ್ದಾರೆ ನಮ್ಮಲ್ಲಿ. ಹಾಗಾಗಿ ಸಾಹಿತ್ಯದ ಮೂಲಕ, ಹೋರಾಟದ ಮೂಲಕ ಕನ್ನಡವನ್ನು ಯಾರು ಯಾರು ಕಟ್ತಾರೋ ಅವರೆಲ್ಲರೂ ಸಮ್ಮೇಳನದ ಅಧ್ಯಕ್ಷತೆಗೆ ಅರ್ಹರು. ಹಾಗಂತ ಎಲ್ಲರೂ ಮಾಡಲಿಕ್ಕಾಗೋದಿಲ್ಲ. ಇರೋದು ಒಂದು ಸ್ಥಾನ, ಎಷ್ಟು ಜನ ಕೊಡೋಕ್ಕಾಗುತ್ತೆ? ಅವಕಾಶ.